ನಮ್ಮೂರ ಹಬ್ಬದಲ್ಲಿ ಇದು ಗಂಗೆ ತರೋ ಕಾರ್ಯಕ್ರಮ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಂತ.
Hello everyone, welcome back to my another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ನಮ್ಮೂರಲ್ಲಿ ಹಬ್ಬ ಇರುತ್ತೆ, ಹಬ್ಬದ ಒಂದು ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಆಫೀಸಿಂದ ಲೇಟಾಗಿ ಬಂದು ಸ್ನಾನ, ಫ್ರೆಶ್ ಅಪ್ ಎಲ್ಲ ಮಾಡಿಕೊಂಡು ಗಂಗೆ ತರಕ್ಕೆ ಹೋಗಿದ್ರು. ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೆ. ರೋಡ್ ರೋಡ್ಗೂ ರಂಗೋಲಿ ಹಾಕಿದ್ರು. ನಂಗೆ ಅದೆಲ್ಲ ನೋಡಿ ಖುಷಿ ಆಯಿತು. ಹಳ್ಳಿಗಳಲ್ಲಿ ಹಬ್ಬ ಅಂದರೆ ಒಂದು ಸಡಗರ ಸಂಭ್ರಮದ ವಾತಾವರಣ ಇರುತ್ತೆ. ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ, ಯಾರೂ ಇರಿಟೇಟ್ ಆಗಬೇಡಿ ನನ್ನ ವಾಯ್ಸ್ ಕೇಳಿ. ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ವಾಯ್ಸ್ ಎಲ್ಲ ಬ್ಲಾಕ್ ಆಗಿದೆ, ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಅದಕ್ಕಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ, ವಾಯ್ಸ್ ಕೊಡೋಕ್ಕಾಗ್ತಿಲ್ಲ ವಿಡಿಯೋ ಮಾಡ್ಕೊಂಡಿರೋದಕ್ಕೆ. ಆಮೇಲೆ ನಾನು ಗಂಗೆ ದಡದ ಹತ್ರ ಹೋದ್ನಲ್ಲ, ಅಲ್ಲಿ ಗಂಗೆ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಒಂದೊಂದು ಬಿಂದಿಗೆ ತಗೊಂಡೋಗಿದ್ರು ಮನೆಯಿಂದ. ಆ ಗಂಗೆ ಪೂಜೆ ಮಾಡ್ಕೊಂಡು ಗಂಗೆ ತೊಗೊಂಡು ಬಂದು ಆ ಬಿಂದಿಗೆಗಳನ್ನ ಇಟ್ಟು, ಇದು ಮಡಿ ಬಟ್ಟೆ ಹಾಸಿ ಇಟ್ಟಿರ್ತಾರೆ. ಇಲ್ಲಿ ಇಟ್ಕೊಂಡಿದ್ದಾರಲ್ಲ, ಇದು ಪತ್ತಿನ ಸೇವೆ ಅಂತ. ನೆಕ್ಸ್ಟ್ ಅದರಲ್ಲಿ ಎಲ್ಲ ಬಿಂದಿಗೆಗೂ ಒಂದು ಕಡೆಯಿಂದ ಪೂಜೆ ಮಾಡ್ಕೊಂಡು ಬರ್ತಾರೆ, ಯಾರ್ಯಾರೆಲ್ಲ ತೊಗೊಂಡೋಗಿರ್ತಾರೆ ಅದನ್ನು. ಆಮೇಲೆ ಪತ್ತಿನ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ. ಊರಲ್ಲಿ ಯಾವುದೇ ಶುಭ ಕಾರ್ಯ ಆದ್ರೂ ನಮ್ಮ ಹಳ್ಳಿ ಕಡೆ ಈ ಥರ ಏನಾದರೂ ಪ್ರತಿಷ್ಠಾಪನೆ ಇಲ್ಲ ಉದ್ಘಾಟನೆ, ಏನೋ ಪೂಜೆಗಳು ಆ ಥರ ಎಲ್ಲ ಇದ್ದರೆ, ಕಾವಲಿಗಳು ಹಳ್ಳ ಇರುತ್ತಲ್ಲ, ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ಗಂಗೆನ ತರೋದು ವಾಡಿಕೆ. ಅವಾಗಿಂದನೂ ಅದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅಲ್ಲಿಂದ ಹೊಸ ನೀರು ತಂದು, ಆ ಕಾಲುವೆಯಿಂದ ಹೊಸ ನೀರು ತಂದು ದೇವ್ರಿಗೆ ಹಾಕಬೇಕು, ಆಗ ಪ್ರತಿಷ್ಠಾಪನೆ ಮಾಡೋದು ಅಂತ. ಸೊ ಅಲ್ಲೆಲ್ಲ ಪೂಜೆನ ತುಂಬ ಪ್ರೊಸೀಜರ್ ಇರುತ್ತೆ. ನಾನು ಇದನ್ನೆಲ್ಲ ಮಿಸ್ ಮಾಡ್ಕೋತೀನಿ ಅನ್ಕೋತಾ ಇದ್ದೆ, ಯಾಕಂದರೆ ಆಫೀಸ್ಗೆ ಹೋಗಿದ್ದು ಮಧ್ಯಾಹ್ನ ಬರೋಣ ಅಂತ ಹೋದೆ. ಕಾರಣಾಂತರಗಳು, ಕೆಲಸದ ಒತ್ತಡದಿಂದ ಹೋಗೋಕ್ಕೆ ಆಗಲಿಲ್ಲ. ಅಲ್ಲಿ ಫಸ್ಟ್ ಇರೋದೇ ನನ್ನ ತಂಗಿ. ನಾವು ನಮ್ಮನೆಯಿಂದನೂ ಒಂದು ಬಿಂದಿಗೆ ಕೊಟ್ಟು ಕಳಿಸಿದ್ವಿ. ನನಗಿದೆಲ್ಲ ನೋಡೋಕ್ಕೆ ತುಂಬ ಆಸೆ ಆಗುತ್ತು, ಆದರೆ ಟೈಮ್ ಇರಲಿಲ್ಲ, ಹೊರಟೋಗ್ಬಿಟ್ಟಿದ್ದೆ ಆಫೀಸ್ಗೆ, ಲೀವ್ ಹಾಕ್ಕೊಳಕ್ಕಾಗಲಿಲ್ಲ. ಆಮೇಲೆ ಇನ್ನು ಬೇಗ ಬಂದಲ್ಲ ಅಂದ್ಬಿಟ್ಟು ಮನೆಗೆ ಹೋಗಿ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಬಂದರೆ ಆಲ್ರೆಡಿ ಗಂಗೆ ಪೂಜೆ ಆಲ್ರೆಡಿ ಅರ್ಧ ಮುಗಿಸ್ಬಿಟ್ಟಿದ್ರು. ಬಟ್ I feel ಇವಾಗಾದರೂ ಬಂದಲ್ಲ ಬಿಡಿ ಅನ್ನೋ ಥರ ಇತ್ತು. ನೆಕ್ಸ್ಟ್ ನಾನು ನನ್ನ ಮಗ ಹೋಗಿದ್ವಿ. ನನ್ನ ಮಗ ಮುಂದೆ ಹೋಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡ್ತಾ ಇದ್ದೆ ನನಗೆ, ವ್ಲಾಗಿಗೆ ಬೇಕಾಗುತ್ತೆ ಅಂತ. ನಾನು ಆರಾಮ್ಸೆ ಸೈಡಲ್ಲಿ ಹೋಗಿ ಕೂತಿದ್ದೆ, ಯಾಕಂದರೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂನೂ ಇತ್ತು, ಜೊತೆಗೆ ಅಲ್ಲಿ ಮಳೆ ಬರೋ ಥರನೂ ಇತ್ತಲ್ಲ. ಸೊ ನನಗೆ ಯಾಕೋ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೆ. ಇದು ನೋಡಿ, ಈ ಥರ ಎಲ್ಲ ದಿಕ್ಕಿಗೂ ಪೂಜೆ ಪತ್ತಿನ ಸೇವೆ ಮಾಡ್ತಾರೆ ದೇವ್ರುಗಳಿಗೆ. ಇವರು ನಮ್ಮೂರು ಗುಡ್ಡಪ್ಪ ಅವರು, ಅವರೇ ಎಲ್ಲನೂ ಪೂಜೆ ವೈಖರಿಗಳು ಮಾಡೋದು. ಸೊ ಅದಾದಮೇಲೆ ಏನು ಮಾಡಿದ್ರು, ಎಲ್ಲರೂ ತಲೆ ಮೇಲೆ ಸಿಂಬಿ ಹಾಕ್ಕೊಂಡು ಅವ್ರವ್ರು ತಂದಿರೋ ಬಿಂದಿಗೆನ ಮನಸ್ಸಲ್ಲಿ ದೇವ್ರನ್ನ ನೆನೆಸ್ಕೊಂಡು, ಊರಿಗೆ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ತಲೆಗೆ ಎತ್ತಿಟ್ಕೊಳ್ಳಿ ಅಂತ ಹೇಳ್ತಾಯಿದ್ರು.
ಈ ಊರಲ್ಲಿ ಯಾವುದೇ ಹಬ್ಬ ಹರಿದಿನ ಏನೇ ಆದ್ರೂ ಎಲ್ಲ ಸೇರಿ ಮಾಡಿದ್ರೆ ಎಷ್ಟು ಖುಷಿಯಾಗಿರುತ್ತಲ್ವ. ನನಗೆ ಪರ್ಸ್ನಲಿ ಈ ಥರ ಹಬ್ಬಗಳಂದರೆ ನಿಮಗೆಲ್ಲ ನಮ್ಮೂರೆಲ್ಲ ಹಬ್ಬದಲ್ಲೂ ಹೇಳಿದ್ದೀನಿ, ತುಂಬ ಇಷ್ಟ. ನಮ್ಮೂರಲ್ಲಿ ಮಾಡೋದು ಒಂದೇ ಹಬ್ಬ, ಅದು ಹರಿಸೇವೆ ಅಂತ ಮಾಡ್ತಾಯಿದ್ರು. ಇವಾಗ ದೇವಸ್ಥಾನ ಉದ್ಘಾಟನೆ ಆಗೈತಿಯಲ್ಲ, ನೆಕ್ಸ್ಟು ಮೇ ಬಿ ಕೊಂಡ ಹಬ್ಬ ಮಾಡ್ಬೋದು. ನಾವು ಚಿಕ್ಕವರಿದ್ದಾಗ ಮಾಡಿದ್ದಿದ್ದು, ಅದನ್ನು ಮತ್ತಿನ್ಯಾವತ್ತೂ ಮಾಡೇ ಇಲ್ಲ. ನಾನು ಇಲ್ಲಿಂದ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ, ಇಷ್ಟು ದೂರದಲ್ಲಿದ್ದೆ ನಾನು. ನೆಕ್ಸ್ಟ್ ಅದಾದಮೇಲೆ ವಾಲ್ಗ ಶಾಸ್ತ್ರೋಕ್ತವಾಗಿ ಡೊಳ್ಳು ಟಮಟೆ ಎಲ್ಲ ಕರೆಸಿದ್ರು. ಅವರೆಲ್ಲ ಮುಂದೆ ಹೋಯ್ತಾ ಇದ್ರೆ ಕಳಸ ತಂದಿರ್ತಾರಲ್ಲ, ಅವರೆಲ್ಲ ತಲೆ ಮೇಲೆ ಇಟ್ಕೊಂಡು ಮಡಿ ಬಟ್ಟೆಯಲ್ಲಿ ನೋಡಿ ಹಾಸ್ತಿದ್ದಾರೆ. ಸೀರೆಗಳನ್ನ ಕೆಳಗಡೆ ಹಾಸ್ತಾರೆ, ಅವರು ನೆಲದ ಮೇಲೆ ನಡ್ಕೊಂಡು ಹೋಗಲ್ಲ, ಮಡಿ ಬಟ್ಟೆ ಹಾಸಿರ್ತಾರಲ್ಲ ಅದ್ರ ಮೇಲೆ ನಡ್ಕೊಂಡು ಹೋಗ್ತಾಯಿದ್ರು. ಮಳೆ ಬರೋ ಥರನೂ ಯಾಕೋ ಅನ್ನಿಸ್ತಾ ಇತ್ತು, ಬಟ್ ಆದ್ರೂ ಬರಲ್ಲ ಅಂತ ಅಂದ್ಕೊಂಡ್ವಿ. ಅನ್ಫಾರ್ಚುನೇಟ್ಲಿ ಲಾಸ್ಟಲ್ಲಿ ಬಂದೇ ಬಿಡ್ತು. ಸೊ ಮಡಿ ಬಟ್ಟೆ ಹಾಸಿದ್ರ ಹತ್ರನೇ ನಡ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ ಎಲ್ಲರೂ ನಿಂತಿದ್ದಾರೆ, ಮಡಿ ಬಟ್ಟೆ ಹಾಸೋ ತನಕ ಮುಂದೆ ಮೂವ್ ಆಗೋ ಹಾಗಿಲ್ಲ. ಹಾಸ್ಕೊಂಡು ಬರ್ತಿದ್ದಾರೆ ನೋಡಿ ಈ ಥರ ಕಳಸ ಮತ್ತು ಕನ್ನಡಿ ಹಿಡ್ಕೊಂಡು ಮುಂದೆ ದೇವರು ಹೋಗ್ತಾ ಇರುತ್ತೆ, ಗುಡ್ಡಪ್ಪ ಹೋಗ್ತಾ ಇರ್ತಾರೆ, ಡೊಳ್ಳು ಸಮೇತ ಹೋಗಬೇಕು. ಈ ಸಂಪ್ರದಾಯಗಳೆಲ್ಲ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತಲ್ವ ಹಳ್ಳಿ ಸೊಗಡಿನ ಹಬ್ಬಗಳನ್ನ. ಮುಂದೆ ಎಲ್ಲ ನಮ್ಮ ಪೀಳಿಗೆಗೆ ಲಾಸ್ಟ್ ಆಗ್ತಿದೆ ಅನ್ನಿಸ್ತದೆ ಕೆಲವೊಂದು ನೋಡ್ತಾ ಇದ್ದರೆ. ಎಲ್ಲ ಅವ್ರವ್ರ ಬ್ಯುಸಿ ಶೆಡ್ಯೂಲಲ್ಲಿ ಈ ಥರ ಹಬ್ಬ ಹರಿದಿನ ಮಾಡೋದೇ ಮಿಸ್ ಮಾಡ್ಬಿಟ್ಟವ್ರು. ಈಗ ನನ್ನೇ ತಗೊಳ್ಳಿ, ನಾನು ಇಲ್ಲಿ ಬರಬೇಕು ಅಂತ ತುಂಬ ಅನ್ಕೋತಾ ಇದ್ದೆ, ಬಟ್ ನಾನು ನೀರು ತರಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ಕೆಲಸ ಅಷ್ಟಿತ್ತು, ಆಫೀಸ್ಗೆ ಹೋಗಲೇಬೇಕಿತ್ತು. ಅನಿವಾರ್ಯ ಕಾರಣಗಳಿಂದ ಈ ಥರ ಪದ್ಧತಿಗಳೆಲ್ಲ ನಾವು ಆಲ್ಮೋಸ್ಟ್ ಮಿಸ್ ಮಾಡ್ಕೋತಾ ಇದ್ದೀವಿ ಅಲ್ವಾ. ಎಲ್ಲರಿಗೆ ಎಷ್ಟೋ ಜನ ಹಬ್ಬಕ್ಕೆ ಬಂದಿರಲ್ಲ, ಬ್ಯುಸಿ ಶೆಡ್ಯೂಲು, ಅವ್ರ ಕೆಲಸ ಯಪ್ಪ ಅನ್ನಿಸ್ತಾ ಇರುತ್ತೆ. ಬೆಂಗಳೂರಲ್ಲಿರೋರು ಆಲ್ಮೋಸ್ಟ್ ಅವ್ರದ್ದೇ ಬ್ಯುಸಿ ಜೀವನ ಆಗ್ಬಿಟ್ಟಿರುತ್ತೆ. ನಾವು ಹಳ್ಳಿರು ನಮ್ದು ಇನ್ನೂ ಅಷ್ಟೊಂದು ಹೋಗಿಲ್ಲ ಅಂದರೂ ಪರವಾಗಿಲ್ಲ ಅನ್ನೋ ಮಟ್ಟಕ್ಕಾದ್ರೂ ಈ ಥರ ಎಲ್ಲ ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅವ್ರವ್ರ ಲೈಫಲ್ಲಿ ಅವ್ರವ್ರು ಈಗಿನ ಜನ್ರೇಷನಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ಮಡಿ ಬಟ್ಟೆ ಹಾಸಿದ್ರಲ್ಲ, ಅದ್ರ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗೆಲ್ಲ ನಡ್ಕೊಂಡು ಬರ್ತಾಯಿದ್ರು. ಮೇ ಬಿ I think 101 ಇರ್ಬೋದು ಅನಿಸುತ್ತೆ ಇದು ಬಿಂದಿಗೆಗಳು. ಇಲ್ಲಿ ನಮ್ಮದೇ ಇಲ್ಲಿ ಹೋಗ್ತಿದೆ ನೋಡಿ, ನನ್ನ ತಂಗಿ ಹೋಗ್ತಿದ್ದಾಳೆ. ನೆಕ್ಸ್ಟ್ ಅದಾದಮೇಲೆ ನಿಧಾನ ಹಿಂಗೆ ಎಷ್ಟು ಸ್ಲೋ ಅಂದರೆ ಹೋಗೋದು. ಆ ಮಡಿ ಬಟ್ಟೆ ಹಾಸಿರ್ತಾರಲ್ಲ, ಅದು ಮಡಿ ಬಟ್ಟೆಲೇ ಹೋಗಬೇಕು. ಎಷ್ಟು ಸೀರೆ ಅಂತ ಹಾಸ್ತಾರೆ ಅವರು, ಒಂದು 5 ಹಾಸಿರ್ತಾರೆ, ಮತ್ತೆ ಹಿಂದೆ ಓಡೋಗಿ ಮತ್ತೆ ಅದನ್ನೇ ಎತ್ಕೊಬಂದು ಮುಂದಕ್ಕೆ ಹಾಸ್ತಾರೆ. ಆ ಥರ ಮಾಡ್ಕೊಂಡು ಮಾಡಿಕೊಂಡು ಫೈನಲಿ ಮಳೆನೇ ಬರುವಾಗ ಆಗೋಯ್ತು. ನಿಧಾನಕ್ಕೆಲ್ಲ ಹೋಗ್ತಿದ್ರೆ ಅವ್ರವ್ರ ಮನೆಯವರೆಲ್ಲ ವೀಡಿಯೋ ಮಾಡ್ಕೋತಿದ್ರೆ. ಎಷ್ಟು ಸಡಗರ ಸಂಭ್ರಮ ನೋಡಿ, ಎಲ್ಲರೂ ನೀಟಾಗಿ ಹೆಣ್ಮಕ್ಳು ಅಂದರೆ ರೆಡಿ ಆಗೋದ್ರಲ್ಲಿ ಫೇಮಸ್ಸು ಅಂತಾರಲ್ಲ ಹಾಗೆ ಎಲ್ಲರೂ ನೋಡಿದ್ರೆ ನೀಟಾಗಿ ರೆಡಿಯಾಗಿ ಬಂದಿದ್ದರು. ಒಬ್ಬರು ನೋಡೋಕ್ಕೊಬ್ರು ಖುಷಿ. ಅದರಲ್ಲೂ ಚಿಕ್ಕ ಮಕ್ಳುಗಳಂತೂ ಅವ್ರದ್ದೇ ಒಂದು ಹಠ ಇರುತ್ತೆ, ರೆಡಿ ಆಗಬೇಕು ರೆಡಿ ಆಗಬೇಕು ಅಂತ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ನೋಡೋಕೆ ಒಂಥರ ಖುಷಿ ಆಗ್ತಾಯಿತ್ತು ಅದನ್ನೆಲ್ಲನೂ. ಅದಾದಮೇಲೆ ಎಷ್ಟು ಸ್ಲೋ ಅಂದರೆ ಬರ್ತಾ ಇರೋದು, ಆ ಸೀರೆಗಳನ್ನ ಎತ್ತಿ ಮುಂದೆ ಮುಂದೆ ಹಾಕೊಂಡು ಹೋಗ್ಬೇಕಲ್ವ, ತುಂಬ ಸ್ಲೋ. ಮಕ್ಳುಗಳು ನೋಡಿ ಎಷ್ಟು ಪ್ರೀತಿಯಿಂದ ಕಳಸ ಎಳ್ದಿರ್ತಾರೆ. ಸೊ ಬರೀ ಇಲ್ಲೇ ಹಿಡ್ದಿರೋದಂತಲ್ಲ, ಈ ಕಳಸನ ಇಡೀ ಊರನ್ನೇ ರೌಂಡ್ ಮಾಡಿಸ್ತಾರೆ. ಆದ್ರೂ ನಮ್ಮ ಹಳ್ಳಿ ಮಕ್ಕಳು ಬಿಡಬೇಕಲ್ಲ, ಸ್ಟ್ರಾಂಗ್ ಆಗಿರ್ತಾರಲ್ವ, ಹಾಗಾಗಿ ಊರನ್ನೇ ಏನು ಡೆಲ್ಲಿನೇ ಸುತ್ತಿಸ್ಲಿ ಹೊತ್ಕೊಂಡು ತಿರುಗ್ತೀವಿ ಅನ್ನೋದು ಅವ್ರ ತಲೆಯಲ್ಲಿ ಇದ್ಬಿಟ್ಟಿರುತ್ತೆ. ನೋಡಿ ಇಲ್ಲಿ ಎತ್ಕೊಂಡು ಹೋಗ್ತಿದ್ದಾರೆ ಪೂಜೆ ಸಾಮಾನುಗಳೆಲ್ಲನೂ. ನೆಕ್ಸ್ಟ್ ಅದಾದಮೇಲೆ ಎಲ್ಲರೂ ಹೊರಡೋಕೆ ರೆಡಿ ಆದರು.
ಅಕ್ಕ.
ನಾನ್ ನಮ್ದೇನು ಮಾಡೋದಿಲ್ಲ ಕಂಬಿಡು, ಇದ್ರದೇ ನಾಯಿ ಇದ್ರೆ ಏನು ಮಾಡೋದಿಲ್ಲ.
ಬಾಯ್ ಬಾಯ್, ನಂದಾಯ್ತು.
ನೆಕ್ಸ್ಟ್ ತಗೊಂಡು ಬರಬೇಕಾದ್ರೆ ಮಳೆರಾಯ ಎಲ್ಲಿದ್ನೋ ಸುರಿದೇ ಬಿಟ್ಟ. ಮೊದಲೇ ಮಳೆ ಬಂದಿರೋದು ಕಾರಣ ನೆಲ ಎಲ್ಲ ಗಜ್ಜಿ ಬಿಜ್ಜಿ ಆಗಿತ್ತು. ಅದ್ರಲ್ಲಿ ಮತ್ತೆ ಮಳೆ, ಬಟ್ ಮಳೆ ಬಂದರೂ ನಾವು ಬಿಡಬೇಕಲ್ಲ, ಹಾಗೆ ಹೋಗ್ತಾ ಇದ್ವಿ. ಎಷ್ಟು ಲೇಟ್ ಬರ್ತಾಯಿತ್ತು, ಹಾಸ್ಕೊಂಡು ಹೋಗೋದು ತುಂಬ ಲೇಟ್ ಆಯ್ತೈತಲ್ಲ, ಸೊ ಹಂಗಾಗಿ ಲೇಟ್ ಆಯ್ತಾಯಿತ್ತು. ಅವ್ರು ಹೆಂಗಾದರೂ ಬರಲಿ, ನಾವು ಹೋಗ್ಬಿಡೋಣ ಅಂತ ನಾವೇನು ಕೊಡ ಹಿಡ್ದಿರ್ಲಿಲ್ವಲ್ಲ ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಹೋದ್ವಿ. ಮಳೆ ಬಂದಲ್ಲಿ ನಿಂತ್ಕೋಕೆ ಆಗ್ತಿರ್ಲಿಲ್ಲ, ನಾವು ಮುಂದೆ ಓಡೋಗಿ ದೇವಸ್ಥಾನ ಹತ್ರ ನಿಂತಿರೋಣ, ಅವ್ರು ನಿಧಾನಕ್ಕೆ ಬರ್ತಾರೆ ಅಂದ್ಕೊಂಡು ಬಂದ್ವಿ. ನಾವೆಷ್ಟೇ ಮಾಡ್ರನ್ ಲೈಫ್ ಬದುಕ್ತಾಯಿದ್ರು, ಎಷ್ಟೇ ಬ್ಯುಸಿಲಿದ್ರೂ ಈ ಥರ ಎಲ್ಲ ಹಬ್ಬಗಳನ್ನ ನೋಡಿಕೊಂಡು ಬೆಳೆದಿದ್ದೀವಲ್ವ, ಎಷ್ಟೊಂದು ಖುಷಿಯಾಗಿತ್ತಲ್ವ. ಇದು ನಮ್ಮೂರ ದೇವಸ್ಥಾನ, ನಾವು ಬಂದಿಲ್ಲಿ ನಿಂತ್ಕೊಂಡ್ವಿ, ಅವ್ರು ಬರ್ತಿರ್ತಾರಂತ. ಆಲ್ಮೋಸ್ಟ್ ಬಂದರು. ಬರಬೇಕಾದ್ರೆ ನೋಡಿ ಆಗಲೂ ಅಷ್ಟೇ ತುಂಬ ಲೇಟ್ ಆಗ್ತಿದೆ. ವಾಲ್ಗದವರೆಲ್ಲ ಮುಂದೆ ಬಂದ್ಬಿಟ್ರು, ಅವ್ರು ಬರಲಿಲ್ಲ. ಯಾಕಂದರೆ ಅವರು ಊರು ತುಂಬ ಎಲ್ಲೆಲ್ಲ ಓಡಾಡ್ತಾರೆ, ಬಿಂದಿಗೆ ತಲೆ ಮೇಲಿರೋವರೆಗೂ. ಅಲ್ಲಿ ತನಕ ಮಡಿ ಬಟ್ಟೆಲೇ ಹಾಸ್ಕೊಂಡು ಇಲ್ಲಿ ಬರ್ತಾರಲ್ಲ, ಇದ್ರ ಮೇಲೇ ಅವ್ರು ನಡ್ಕೊಂಡು ಬರಬೇಕು. ಇವರು ಫಸ್ಟು ಕಳಸ ಕನ್ನಡಿ ಹೋಗ್ತಿದೆ, ಇಲ್ಲಿ ನಮ್ಮೂರು ಗುಡ್ಡಪ್ಪ ಹೋಗ್ತಿದ್ದಾರೆ. ಅದಾದಮೇಲೆ ಬಿಂದಿಗೆಗಳೆಲ್ಲ ಹೊತ್ಕೊಂಡಿರ್ತಾರಲ್ಲ, ಅವ್ರು ಹೋಗ್ತಿದ್ದಾರೆ.
ಯಾರಕ್ಕ? ನನ್ನ ಅಕ್ಕ, ನನ್ನ.
ನನ್ನ ಹೆಸರು ಎಸ್. ಓಹೋ, ಸಖತ್ತಾಗೈತೆ. ಇದ್ ಮಾತ್ರ ಮಾಡ.
ಈ ಕಡೆ ಬಾ.
ಅವ್ರು ಎಲ್ಲಿಗೆ ಹೋಯ್ತೀರಿ ಈಗ?
ನೀನು ಅವ್ರನ್ನೇ ಮಾಡ್ಬೇಡ, ಸುಮ್ಮನೆ ಹಿಡ್ಕೊ. ಅವರೆಲ್ಲ ಒಬ್ಬೊಬ್ಬರ ಒಬ್ಬೊಬ್ಬರ ಹೋಗ್ತಾರೆ.
ಗಾನು ಮಮ್ಮಿ.
ಅಯ್ಯೋ, ಅಲ್ಲಿ ನೋಡು, ಹೆಂಗೆ ಹೋಯ್ತದೆ. ಹೆಂಗಾರ ಹಚ್ಕೊಳ್ಳಿ, ಅಲ್ಲಿ ನೋಡು. ಪಾಪು ಆ ಕಡೆ ಹಿಡಿ. ಅವ್ರವ್ರ ಒಂದೊಂದೇ ಅವ್ರನ್ನೇ ಹಿಡಿಬೇಡ, ಅವ್ರ ಕಡೆ ಅವ್ರು ಗೊತ್ತಾಗ್ತದೆ, ಸುಮ್ಮನೆ ಹಿಡ್ಕೋಬೇಕು.
ಇದೇನು ಮುಂದಕ್ಕೆ ಹೋಯ್ತಾನ ಇಲ್ಲ?
ಇನ್ನೂ ತುಂಬ ಇದೆ ವಿಡಿಯೋ. ಆ ವಿಡಿಯೋಸ್ ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತಾ ಇರ್ತೀನಿ. ಇಷ್ಟ ಆಗಿತ್ತು ನಮ್ಮೂರ ಹಬ್ಬದಲ್ಲಿ ಗಂಗೆ ತರೋ ವಿಡಿಯೋ. ಇನ್ನೂ ಹೆಚ್ಚು ಹೆಚ್ಚು ಸಾಂಪ್ರದಾಯಿಕ ವಿಡಿಯೋಗಳ ಜೊತೆ ಸಿಗೋಣ ಮತ್ತೊಂದು ಸಂಚಿಕೆಯಲ್ಲಿ. Thank you so much. ಇಷ್ಟೋ ತನಕ ನನ್ನ ಚಾನಲ ನೋಡಿದ್ದಕ್ಕೆ. ಕೊನೆಯದಾಗಿ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಕಮೆಂಟ್ ಹಾಕಿ, ಹಾಗೆ ಒಂದು ಶೇರ್ ಮಾಡಿ.